Hi friends, very good morning. ಇವತ್ತು 15th. ನನಗೆ ಅಂತರಪಟ ಸೀರಿಯಲ್ಗೆ ನೆನ್ನೆ ದಿನ ಕಾಲ್ ಮಾಡಿದರು, ಒಂದು ಕ್ಯಾರೆಕ್ಟರ್ ಇದೆ ಅಂತ ಹೇಳ್ಬಿಟ್ಟು. ಸೊ ಬಂದಿದ್ದೀನಿ. ಇವಾಗ ಎಲ್ಲಿಗೋಲ ಗೊತ್ತಾ? ನಮ್ಮ ಮನೆ ಇರೋದು ಕೋಡನ್ಕುಂಟೆ, ನಾನು ಬಂದಿರೋದು ಇಲ್ಲಿ ವಂಡ್ರಲ್ಲ ಇದೆಯಲ್ಲ, ವಂಡ್ರಲಾಯಿಂದ ಮುಂದೆ ಒಳಗಡೆ ಸಂದಿಗುಂದಿ ರೋಡಲ್ಲಿ ಒಂಥರ ಕಲ್ಲು ರೋಡಲ್ಲಿ ಬರಬೇಕು. ಇಲ್ಲೆಲ್ಲ ನನ್ನ ನವಿಲುಗಳಿತ್ತು, ನವಿಲುಗಳೆಲ್ಲ ಸಕ್ಕತ್ತಾಗಿತ್ತೆ. ಒಂಥರ ರೆಸಾರ್ಟ್ ಥರ ಇದೆ ಇದು ಮನೆ, ಸೂಪರಾಗೈತೆ ಇದು. ಈ ಮನೆಯಲ್ಲಿ ನಂದು ಶೂಟ್ ಇದೆ ಇವತ್ತು. ಈ ಶೂಟು ಹೇಗಿರುತ್ತೆ, ಏನು ಯಾವ ಥರ ಕ್ಯಾರೆಕ್ಟ್ರು ಏನಂತೆಲ್ಲ ನೋಡಬೇಕು ಇವಾಗ. ಸೊ ಇವಾಗ ತಾನೇ ಬಂದಿದ್ದೀನಿ, ಇನ್ನು ಫಸ್ಟು ಶೆಡ್ಯೂಲು ಇನ್ನೂ ಆಗಿಲ್ಲ, ತುಂಬ ಬೇಗನೆ ತಗೊತಾರೆ ಇಲ್ಲಿ. ಫ್ರೆಶ್ ಆಗಿರುತ್ತಲ್ಲ ಕ್ಯಾರೆಕ್ಟರ್ಗಳು, ತುಂಬ ಬೇಗನೆ ಬಂದಿರ್ತಾರೆ ಎಲ್ಲ. ಇಲ್ಲೊಂದು ಎತ್ತಿನ ಗಾಡಿ ಇದೆ ನೋಡಿ, ಎಷ್ಟು ಸಕ್ಕತ್ತಾಗಿದೆ. ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಚೈಂಕ ಪಿಂಕ ಆಡ್ತಾಯಿದ್ವಿ ಇದರಲ್ಲಿ. ಆ ಕಡೆ ಒಬ್ಬರು ಕುತ್ಕೊಂಡು ಈ ಕಡೆ ಒಬ್ಬರು ಕುತ್ಕೊಂಡು. ನಮ್ಮ ತಾತನ ಮನೇಲಿ ಕೂಡ ಎತ್ತಿನ ಗಾಡಿ ಇತ್ತು. ಸೂಪರಾಗಿದೆ, ಹಿಂಗೆಲ್ಲ ಫೀಲ್ ಆಗ್ತಾಯಿದೆ. ಎತ್ತಿನ ಗಾಡೀಲಿ ಎಲ್ಲ ಒಂದೊಂದು ಇದು ಎತ್ತು ಮಂಗಳೂರು ಸೈಡು ಇದು ಮಾಡಿದ್ದಾರೆ. ಇಲ್ಲಿ ವಿಶ್ವೇಶ್ವರಯ್ಯ ಮತ್ತು ಚಾಮರಾಜ ಒಡೆಯರು ಇದ್ದಾರೆ. ಸೊ ತಿಮ್ಮರಾಯ ಸ್ವಾಮಿ, ಪ್ರಸನ್ನ, ಗಂಗಾ, ಸಂದ್ರಮ್ಮ ದೇವಿ ಕೃಪೆ, ಮುನಿ ಹನುಮಕ್ಕ, ತಿಮ್ಮೇಗೌಡರು, ವೆಂಕಟಮ್ಮ, ತಿಮ್ಮರಾಯಪ್ಪ, ಶ್ರೀಮತಿ ಮಾರಪ್ಪ, TM Malathalli, Bengaluru. ಇಲ್ಲಿ ಅರ್ಧನಾರೀಶ್ವರ ಸಖತ್ತಾಗಿದೆ ಅಲ್ವಾ, ಸೂಪರಾಗಿದೆ ಅರ್ಧನಾರೀಶ್ವರ. ಅದು ಆದಮೇಲೆ ನಮ್ಮ ಡಾಕ್ಟರ್ ರಾಜಕುಮಾರ್ ಅವರು ಸಖತ್ತಾಗಿದೆ. ನಾಯಿಗಳು ತುಂಬ ಎಲ್ಲ ಬಡ್ಕೊತಾ ಇದೆ. ನನಗೆ ಬರಬೇಕಾದ್ರೆ ತುಂಬ ಭಯ ಆಯಿತು. ವಂಡ್ರಲ್ಲ ಗೇಟ್ ಮುಂದೆನೇ ಪಾಸಾದೆ. ಅಯ್ಯೋ, ತುಂಬ ಹಿಂದೆ ವಂಡ್ರಲಾಗ ಹೋಗಿದ್ವಿ, ಇವಾಗ ವಂಡ್ರಲಾಗ ಹೋಗಿ ನೀರಲ್ಲಿ ಬಿದ್ದು ಒದ್ದಾಡಬೇಕು ಅನ್ನಿಸ್ತಾ ಇದೆ. ಗೇಟ್ ಮುಂದೆನೇ ಪಾಸಾದೆ, ಗೇಟ್ ಒಳಗಡೆ ಹೋಗೋಕ್ಕಾಗಿಲ್ಲ. ಅಯ್ಯೋ, ನಾನು ಹೋಗಿದ್ದಾಗ 750 ರೂಪಾಯಿ ಇತ್ತು ವಂಡ್ರಲ್ಲ. ಇಲ್ಲೊಂದು ಉಯ್ಯಾಲೆ ಇದೆ, ಆ ಉಯ್ಯಾಲೆ ಮೇಲೆ ಕುತ್ಕೊಂಡು ಆಟ ಆಡಬೇಕು ಅನ್ನಿಸ್ತಾ ಇದೆ ನನಗೆ. ಸೊ ಆಮೇಲೆ ಚಾನ್ಸ್ ಸಿಕ್ಕಿದ್ರೆ ಆಟ ಆಡೋಣ. ಇವಾಗ ಒಂದು ಪ್ಯಾಂಟಿ ಶರ್ಟ್ ಹಾಕ್ಕೊಂಡು ಬಂದಿದ್ದೀನಿ. ಸೊ ಇಲ್ಲಿ ಸ್ವಪ್ನ ಕೃಷ್ಣ ಮೇಡಮ್ ಇದ್ದಾರಲ್ಲ, ಅವರು ಡೈರೆಕ್ಷನ್ ಮಾಡ್ತಾಯಿದ್ದಾರೆ ಇವತ್ತಿಗೆ. ಅಂತರಪಟ ಸೀರಿಯಲ್ ಕಲರ್ಸ್ ಕನ್ನಡದಲ್ಲಿ ಬರುತ್ತಲ್ವ, ಅದರಲ್ಲಿ ನೋಡೋಣ ನನ್ನ ಕ್ಯಾರೆಕ್ಟರ್ ಹೇಗಿರುತ್ತೆ, ನನ್ನ ಲುಕ್ ಹೇಗೆ ಚೇಂಜ್ ಆಗುತ್ತೆ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಬನ್ನಿ ಹೋಗೋಣ ಒಳಗಡೆ. ಸೊ ಶೂಟಿಂಗ್ ಟೈಮಲ್ಲಿ ಹೊಸ ಸೆಟ್ಟು ಮಾತಾಡಬಾರ್ದು, ಸೊ ತುಂಬ ಡೀಸೆಂಟಾಗಿರಬೇಕು. ನಾನು ದಿನ ಒಂದೊಂದು ಸೆಟ್ಟಿಗೆ ಬರ್ತೀನಲ್ವ, ಎಲ್ಲ ಸೆಟ್ಟು ಪರಿಚಯ ಮಾಡ್ಕೊಬೇಕು ಅಂದರೆ ಡೀಸೆಂಟಾಗಿರಬೇಕು. ಸೊ ಶೂಟಿಂಗಲ್ಲಿ ಡಿಸ್ಟರ್ಬ್ ಮಾಡಬಾರ್ದು. ಬನ್ನಿ ತೋರಿಸ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ ಸ್ವಿಮ್ಮಿಂಗ್ ಪೂಲ್ ಎಷ್ಟು ಸಕ್ಕತ್ತಾಗಿದೆ, ಸೂಪರಾಗಿದೆ. ಇಲ್ಲಿ colour colour flowers, white white ಸೂಪರಾಗಿರೋ flowers ಇದೆ. ಗಿಣಿರಾಮದಲ್ಲಿ ಮ್ಯಾಮ್ ಇದ್ದಾರಲ್ಲ, ಅವರು ಕೂಡ ಇದ್ದಾರೆ, ರೆಡಿಯಾಗಿದ್ರು. ಇವಾಗ ನಾವು ಅವ್ರ ಜೊತೆನೇ ಊಟ ಮಾಡಿದ್ವಿ. ಸೊ ಈ ಸ್ವಿಮ್ಮಿಂಗ್ ಪೂಲ್ ನೋಡ್ತಾ ಇದ್ದರೆ ನಾನು ಸ್ವಿಮ್ಮಿಂಗ್ ಪೂಲಲ್ಲಿ ಡೈ ಹೊಡೆದು ಸ್ವಿಮ್ಮಿಂಗ್ ಮಾಡಬೇಕು ಅನ್ನಿಸ್ತಾ ಇದೆ, ಸೂಪರಾಗಿದೆ. ಸೊ ಆಮೇಲೆ ಆಟ ಆಡೋಣ. ಇಲ್ಲೆಲ್ಲ ಸಖತ್ ಎಕ್ಸೈಟಾಗಿ ಆಗೋ ಥರ ಸಿಟ್ಟಿಂಗು ಎಲ್ಲ ಇದೆ, ಸಿಟ್ಔಟ್ ಎಲ್ಲ ಇದೆ. ಸೊ ಹೋಗಿ ರೆಡಿ ಆಗಿಬಿಡೋಣ, ಫಸ್ಟು ರೆಡಿ ಆಗಿಬಿಟ್ರೆ ಬೆಟರ್.
ಮತ್ತು ನೋಡಿ ಇಲ್ಲಿ ಎಷ್ಟು ಗ್ರೀನರಿಯಾಗಿ ಪೀಸ್ಫುಲ್ಲಾಗಿದೆ. ಅಲ್ಲೆಲ್ಲ ನವಿಲು ಬಂದಿತ್ತು. ಮತ್ತು ಇಲ್ಲಿ ಹೊಗೆ ಹಾಕಕ್ಕೆ ನೋಡಿದ್ರೆ ಬಿಸಿ ಬಿಸಿ ಇದು ಹಾಕಿದ್ದಾರೆ, ಕೆಂಡ ಹಾಕಿದ್ದಾರೆ ಹೊಗೆ ಹಾಕೋಕ್ಕೆ. ಸೊ ಸೂಪರಾಗಿರೋದು ಲೊಕೇಶನ್ ಇದು. ನೋಡಿ ಸೂಪರಾಗಿದೆ ಗ್ರೀನರಿ ಲೊಕೇಶನ್. ಬಾಯ್, ಆಮೇಲೆ ಮತ್ತೆ ತೋರಿಸ್ತೀನಿ ನಿಮಗೆ ಬೇರೆ ಬೇರೆ ಲೊಕೇಶನ್. ಒಳಗಡೆ ಹೇಗಿದೆ ತೋರಿಸ್ತೀನಿ ಬನ್ನಿ. ಸೂಪರಾಗಿದೆ ಅಲ್ಲ?
ನೀವೇನು ಹಾಕಿಲ್ವಲ್ಲ? ಹೌದು.
ಬಾಕ್ಸ್ ಆಗಿದೆ ಅಲ್ವಾ?
ಹಾಂ.
ರೆಡಿ ಮಾ.
ಹಿಂಗೆ ಬನ್ನಿ ಆ ಕಡೆ.
ಅಲ್ಲಿ
ಹೊಡೆದವ್ರಲ್ವಾ?
ರೆಡಿ.
ರೋಲ್.
50 ಇಲ್ಲ.
ಹಾ.
ಅದಾಕ.
ಅಲ್ಲಿ ಸ್ವಲ್ಪ ಸ್ಪ್ರೇ ಕೊಡ್ಬೇಕು.
ಸ್ಪ್ರೇ ಕೊಡಿ.
ಅದೇ
ಸ್ವಲ್ಪ ಹೊಡೆಯಪ್ಪ.
ಸ್ವಲ್ಪ.
ಏಯ್, ತುಳ್ಬಿಡೋದು ಅದು ಯಾಕೆ?
ಸಾಕಲ್ಲ ಆಮಲ್ಲ ರಿಯಾಕ್ಷನ್ ಸರ್.
ಹಾಂ, ಸಾಕು.
ಎಲ್ಲ ಅದೇ.
ಹಾಂ, ಅದೇ.
ಮಾಸ್ಟರ್, ಬೇಗ ಬನ್ನಿ master.
Ready, roll.
Ready.
Sundara master.
Roll.
Rolling.
Action.
ಯಾವುದು ರೈಲ್ವೆ ಸ್ಟೇಷನಲ್ಲಿ ಸದ್ಯದಲ್ಲೇ ಬರಲಿ.
ಮತ್ತೆ ನೋಡಿ.
ಅಕ್ಕ.
ಹಿಂಗೆ ನೋಡ್ತೀರಿ.
ಕಡೆ.
ಓ, ಇಲ್ಲ, ಕ್ಯಾಮ್ರಾ ಇದೆಯಾ? ಇದಕ್ಕೆ ಲುಕ್ ಕೊಡ್ಬೇಕಾ?
ನನ್ನ ಮಗಳ ಬಗ್ಗೆ ಮಾತಾಡೋ ಯೋಗ್ಯತೆ ನಿಂಗಿಲ್ಲ. ಬಂದವ್ರ ಮುಂದೆ ಮನೆ ಮರ್ಯಾದೆ ಎಲ್ಲ ಕಳೆದ್ಬಿಟ್ಟು ಲೆಕ್ಯು. ಅಮಲ ಕೆಟ್ಟವಳು ಅತ್ತೆ. ನಿಮ್ಮ ಮಗಳು ನೀವು ಅನ್ಕೊಂಡಂಗ ಅಲ್ಲ.
ಅಮಲ ಕೆಟ್ಟವಳು ಅಂತ ನಿಮ್ಮ ಮಗಳು ನೀವು ಅನ್ಕೊಂಡು.
ರೋಲ್.
ಎಲ್ಲ ನೋಡ್ತಾ ಇರಿ, ಗಾಬರಿ. ಏನ್ ಹಿಂಗಾಗ್ತಿದ್ಯಲ್ಲ ಅಂತ.
ರೆಡಿ.
ರೋಲ್.
ಲೆಫ್ಟ್ ಬಾಸ್.
ರೋಲಿಂಗ್.
ಆಕ್ಷನ್.
ನೀವೇ ಮಾತಾಡ್ಕೊಳ್ಳಿ. ಹಾಂ, ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ದೇವರ ಅಲಂಕಾರ ಎಲ್ಲ ಮಾಡಿದ್ದಾರೆ ಈ ಕಡೆಗೆ ಇಲ್ಲಿ. ಹಾಂ, ನೋಡಿದ್ರಿ.
ದೇವ್ರು ನೋಡಿ.
ಹಾಂ, ಹಂಗೆ ಇವಾಗ ಆರಾಧನಾ ಏನೇನೋ ಮಾತಾಡ್ತಾ ಇದ್ದಾಳೆ ನೋಡಿ.
ಇಲ್ಲಿ ನೋಡಿ ಎದುರುಗಡೆ.
ಸ್ವಲ್ಪ ಆಶ್ಚರ್ಯ ಆಯಿತು, ಏನಕ್ಕೆ ಹಿಂಗೆ ಮಾತಾಡ್ತಾ ಇದ್ದಾಳೆ ಅಂತ. ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾಳೆ? ಎಲ್ಲ ಮಾತಾಡ್ಕೊಳ್ಳಿ ಈಗ. ಏನಾಯ್ತು ಇವಳಿಗೆ? ಏನು ಕುಡಿದ್ಲು ಗೊತ್ತಾಗ್ತಿಲ್ಲ. ಏನು ಮಾಡ್ತಾ ಇದ್ದಾಳೆ ಅಂತ.
ಗಾಬರಿ ಗಾಬರಿ ಶೇಕಲ್ಲಿ ಹೋಗ್ಬೇಕು.
ಶೇಕ್ ಬೇಡ.
ಏನೇನೋ ಬೈತಾ ಇದ್ದಾಳೆ, ಏನೇನೋ ಬೈತಾ ಇದ್ದಾಳೆ. ನೀನ್ ಹಂಗೆ, ನೀನ್ ಈ ಮನೆಗೆ ಸರಿ ಹೊಂದಲ್ಲ ಅಂತೆಲ್ಲ. ಏನು ಕುಡಿದ್ಲು
ಏನ್ರಿ ಇವಳು ಹಿಂಗೆ ಅಂತ.
ಹಂಗೆ ಮಾತಾಡ್ತಾ ಇರಿ, ಏನ್ ಹಿಂಗ್ ಮಾತಾಡ್ತಾಳೆ ಅಂತ.
ನೀವು ನೀವು ಮಾತಾಡ್ಕೊಳ್ಳಿ.
ಮನೆ ಮಗಳ ಬಗ್ಗೆ ಹಿಂಗ್ ಮಾತಾಡ್ತಾಳಲ್ಲ. ನಾವೇನೋ ಸೊಸೆ ಚೆನ್ನಾಗಿದ್ದಾಳೆ ಅಂತ ಅನ್ಕೊಂಡಿದ್ವಿ, ಈಗ ನೋಡಿದ್ರೆ ಹಿಂಗ್ ಮಾತಾಡ್ತಾ ಇದ್ದಾಳೆ.
ಸ್ವಲ್ಪ ಶಾಕ್ ಕೊಡಿ ಎಲ್ರು, ಗಾಬರಿ ಕೊಡಿ.
ಗಾಬರಿ.
ನೀವು ನಿಮ್ಮಷ್ಟಕ್ಕೆ ನೀವು ಕೊಟ್ಕೊಳ್ಳಿ.
ನೀವು ನೀವು ಮಾತಾಡ್ಕೊಳ್ಳಿ ಅಮ್ಮ. ಏ, ಗುಜು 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 ಗುಜುನೆ.
ಗಾಬರಿ ಗಾಬರಿ ಆಗಿಮ್ಮ. ಅಯ್ಯೋ ಅಮ್ಮ, ನೀವೆಲ್ಲ ನೋಡ್ತಿದ್ದೀರಾ? ಏ, ಮೀಡಿಯಾ ಫುಲ್ ಯಾವ್ದದು?
ಅಕ್ಕ, ಸಡನ್ ಆಗಿ ಒಂದು ಸೌಂಡ್ ಬರುತ್ತೆ.
ಅದು ಮೀಡಿಯಂ ಫುಲ್ ಆಗಿದೆ.
ಆ ಸೌಂಡ್
ಹಾಂ ಚೇಂಜ್.
ಯಾವ ಚೇಂಜ್ ಮಾಡಿ.
ಏನು?
ಅನ್ಬೇಕು. ರೆಡಿ?
ಏನು? ಓಯ್.
ನೀವು ಶಾಕ್ ಅಂದ್ರೆ ಯಾವ ತರ ಕೊಡ್ತೀವಿ?
ಅದಿ.
ಅದು ಬೇಕು.
ಹಾಂ.
ನೀವು ಫುಲ್ಲು ಬಿಳಿ ಬಿಳಿ ಮಾಡ್ತಾ ಇದ್ದೀರಿ.
ಬಾಯಿ ಮೇಲೆ ಹಿಂಗೆ ಬರಬೇಕು, ಕೈ ಹಿಂಗೆ ಬರಬೇಕು. ಇದೇನು ಟೈಟ್ ಆಗೋರೆ ಪೂಜೆಯಲ್ಲಿ ಏನೋ ಥರ.
ಹಾ ಯಾಕ ಅದು
ಹಾಂ.
ಪ್ರದೀಪ್, ನೀನು ತಗೋ ಶೇಕ್ ಹೇಳ್ತೀನಿ.
ಕರೆಕ್ಟಾಗಿ ಹೇಳ್ದೆ ಅಕ್ಕ, ಹಂಗೆ ಬರ್ಬೇಕು.
ಇದು ಶಾಕ್ ಇಲ್ಲ ಅಂದ್ರೆ ವರ್ಕ್ ಆಗಲ್ಲ.
ಹಾಂ,
ನೀನು ತಗೋ ಶೇಕ್ ಹೇಳ್ತೀನಿ. 50 ಫ್ರೇಮ್ ತಗೋ.
ಅವ್ರನ್ನೇ ಶೇಕ್ ಮಾಡಿಸ್ಬಿಡೋಣ, ಮತ್ತೆ ಓದಿತಾರೆ ಹಿಂಗೆ.
ಇಲ್ಲ, ಯಾಕಂದ್ರೆ ವರ್ಕ್ ಆಗಲ್ಲ ಶಾಟು.
ಸ್ವಲ್ಪ. ಹಾಂ.
ಶಾಕ್ ಬಿದ್ದಿಲ್ಲ ಅಂದ್ರೆ ಬಂದವ್ರು ಮಾತಾಡೋದಿತ್ಯ.
ಮ್ಯಾಮ್ ಅದು ಬೇಕಲ್ಲ ನಿಮಗೆ? ರೆಡಿ.
ರೆಡಿ.
ಲೈ ಲೈ, ಅವ್ನ ಕೈಯವನ್ನ, ಅವನ ಹೆಸರು ನಾಗ. ಟಾರ್ಪಲ್ಲಿ ಎಗ್ರು ಹೋಗ್ತಿದ್ದೆ, ಅಲ್ಲಿ ಕುತ್ಕೊಂಡ್ ಮಾತಾಡು. ಅದೇನೋ ಮೇಲೆ ಏನಾರ ಇಡೋಗೋ, ಇಲ್ಲೇನು ಇಡ್ತೀಯಾ? ಮೇಲೋಗೋ.
ನಿಂತ್ಕೊಳ್ಳಿ ಒಬ್ರಿಗೊಬ್ರು.
ಮನೆ ಹೊತ್ಕೊಂಡು ಉರಿತಾ ಇದೆ, ನಗ್ತಾ ಇದ್ದೀರಾ
ಪ್ರದೀಪ್, ಈಗ ಬನ್ನಿ, ನಿಂತ್ಕೊಳ್ಳಿ ಹಿಂಗೆ. ಹಾಂ, ಹಿಂಗೆ ನಿಂತ್ಕೊಳ್ಳಿ. ಹಾಂ, ನಿಂತ್ಕೊಳ್ಳಿ, ಮಾತಾಡ್ತಾರೆ ಖುಷಿ ಖುಷಿಯಾಗಿ ನಗ್ನಗ್ತಾ.
ಅಜ್ಜಿ?
Ready, roll.
ಅದು ಫಸ್ಟ್ ಇದು, ಈಗ Second one ತಗೋತಾರೆ ಅದು.
50 frame. ಓಕೆ, ಬೇಡ ಬಿಡಿ. ರೆಡಿ, ರೋಲ್. ನಗ್ತಾ ಇರಿ.
ನೀ ಸ್ವಲ್ಪ ಹಿಂದೆ
ಓ ಈಗ ತಾನೇ
ಎಷ್ಟು ಚೆನ್ನಾಗಿ ಮಾಡ್ತಾರಲ್ಲ ಪೂಜೆ ಎಲ್ಲ ಇವರು.
ನಿಂತ್ಕೋ. ರೋಲಿಂಗ್.
ಜ್ಯೂಸು.
ನಿಮ್ಮ ಒಡವೆ ಚೆನ್ನಾಗಿ ಚೆನ್ನಾಗಿದೆ. ಅಯ್ಯೋ, ನನ್ನ ಮಗ ಮಾಡಿಸ್ಕೊಟ್ಟಾರೆ ಈ ತಾಳಿ ಚೈನ್ನ, ನೋಡಿ ಎಷ್ಟು ಚೆನ್ನಾಗಿದೆ. ಎಷ್ಟು ಗ್ರಾಮು ಅಂತ ಕೇಳಿ. 100 ಗ್ರಾಮು. ಹಾ, ಕರೆಕ್ಟ್. ಓಕೆ, ಈಗ ಅಲ್ಲಿ ಇದ್ದೀರಲ್ಲ 50 ಫ್ರೇಮ್ಸು. ಅವಳು ಇಲ್ಲಿ ನಿಂತ್ಕೊಂಡು ಏನೋ ಮಾತಾಡಕ್ ಶುರು ಮಾಡಿದೆ. ಏ ಅಂದು ತಲೆ ಸುತ್ತ ಬಿದ್ಲು ಫಸ್ಟ್ ಅಲ್ವಾ?
ಕೆಳಗಡೆ.
ಹಾ, ತಲೆ ಸುತ್ತ ಬಿದ್ದಿದ್ದಕ್ಕೆ
ಹಾಂ,
ರಾವಣ್
ಗಾಬರಿ.
ಎರಡು ಹೆಜ್ಜೆ ಹಿಂದೆ ಇರಿ.
ಅಕ್ಸೆಪ್ಟಿವ್ ಮ್ಯಾನ್.
ಹಾ, ಹಂಗೆ ಹಿಂಗ್ ಹಿಂಗ್ ಮಾತಾಡ್ಕೊಂಡಿದ್ರಿ, ತಿರುಗಿ ಇಲ್ಲಿ ಮಾತಾಡ್ಕೊಂಡಿದ್ರಲ್ಲ. ನೋಡಿ, ನೀವಿಬ್ರು ನೋಡಿ, ಬನ್ನಿ.
ಅವಾಗ
ಹಾ, ಬನ್ನಿ ಒಂದ್ ಹೆಜ್ಜೆ.
ಹಾಂ, ಹಂಗೆ ಬರ್ರಿ.
ಅಯ್ಯೋ, ಅಷ್ಟುದ್ದ ಬರ್ಬೇಡಿ, ಒಂದ್ ಹೆಜ್ಜೆ ಬನ್ನಿ ಸಾಕು. Ready
ಅಜ್ಜಿ ಬಾವಿ ನೀರು ನೋಡ್ಕೊಂಡ್ ಬಂದಂಗಿದೆ ನೀವು. ಇಲ್ಲಿ ನೋಡಿ.
ready ready, taking roll.
ಹಾ ಇರ್ರಿ, ಇರ್ರಿ, ಅದು ಆಕ್ಷನ್
ಹಾ, ನಗ್ನಗ್ತಾ ಮಾತಾಡ್ತಾ ಇರಿ.
ಇರಮ್ಮ ಒಂದು ನಿಮಿಷ.
ಕೂತ್ಕೊ ಕೆಳಗಡೆ ನೀನು.
ಹಾ ಇದು ನೋಡಿ ಅಕ್ಕ,
ರೋಲ್.
ರೋಲಿಂಗ್.
ಮಾತಾಡ್ತಾ ಇರಿ.
ಮಾತಾಡ್ತಾರೆ ಮಾತಾಡ್ತಾರೆ ಮಾತಾಡ್ತಾರೆ.
ಮಾತಾಡ್ತೀರಿ ಫಸ್ಟು.
ನೋಡಿ, ತಲೆ ಸುತ್ತ ಬಿದ್ದಲ್ಲ. ಅಯ್ಯಯ್ಯೋ, ನೋಡಿ, ನೀವೇ ಮಾತಾಡ್ಕೊಳ್ಳಿ. ಏನಕ್ಕೆ? ಪಾಪ ಹೊಸದಾಗಿ ಮದ್ವೆ ಆಗಿದಾರಲ್ಲ, ಬಸ್ರಿ ಗಿಸ್ರಿ ಇರ್ಬೇಕನ್ರಿ.
ಹಿಂದೆ ನೀ ಸ್ವಲ್ಪ ಲೆಫ್ಟ್ ಇರಿಮ್ಮ.
ಕರೆಕ್ಟ್. ಆಯ್ತು,
ಅಕ್ಕನೇ ಕ್ವಶನ್ ಕ್ರಿಯೇಟ್ ಮಾಡ್ಕೊತಾರೆ, ಅಕ್ಕನೇ ಕ್ಲಾರಿಟಿ ಕೊಡ್ಕೊತಾರೆ. ಇದು ಬ್ಯೂಟಿಫುಲ್ ಆಗಿರೋದು.
ಸರಿ. ಇದಾದ್ಮೇಲೆ ಏನು, ಅವಳು ಕುಡ್ದು ಮಾತಾಡಕ್ ಶುರು ಮಾಡ್ತಾಳೆ.
ಮೇಡಮ್ ಹೇಳಿದ್ದು ಅವರೇ ಮಾಡ್ತಾರೆ.
ಅವಳು ಎಬ್ಬಿಸ್ಕೊಂಡು ಹಿಂಗ್ ಕರ್ಕೊಂಡು ಹೋಗ್ತಾ ಇದ್ರೆ ಕುಡ್ದು ಮಾತಾಡಕ್ ಶುರು ಮಾಡ್ತಾಳೆ. ಶಾಕ್ ಆಗ್ಬೇಕು Pradeep. Shock.
ನೋಡಿ.
Ready, roll roll roll
rolling.
action. ಅಂದ್ಲು, ನಿಂತ್ಕೊಂಡ್ಲು,
ನೋಡಿ, ನಿಂತ್ಕೊಂಡಿದ್ದಾರೆ.
ನಿಂತ್ಕೊಂಡ್ರು ನಿಂತ್ಕೊಂಡ್ರು, ಕೈ ಕೊಡಲಿ.
ಕರ್ಕೊಂಡು ಹೋಗ್ತಾ ಇದ್ದಾರೆ ರೂಮ್ಗೆ.
ಅಯ್ಯೋ ಅಕ್ಕ, ಒನ್ ಮೋರ್, ಒನ್ ಮೋರ್.
ಏಯ್, ಒಂದ್ ನಿಮಿಷ ಇರು. ಕರೆಕ್ಟ್.
ಎಲ್ಲೆಲ್ಲ ನೋಡ್ಕೊಂಡು ಇಲ್ಲಿ ನಿಂತ್ಕೋ, ಗ್ಲಾಸ್
ಅಕ್ಕ ಇಲ್ಲಿ ಹೋದ್ರು ವಾಪಸ್ ಇಲ್ಲೇ ಬಂದ್ರು.
ಪ್ರಕಾಶ, ನಿಂತ್ಕೊಂಡು ಲುಕ್ ಕೊಟ್ಬಿಟ್ರೆ ಸರಿ ಹೋಗುತ್ತೆ
ಇಲ್ಲಿ ಇಲ್ಲಿ ಅಲ್ಲ.
ಅಕ್ಕ ನಾನು ನಿಂತ್ಕೊಂಡ್ರೆ ಇವರು ಬೇಡ ಬೇಡ ಅಂತಾರೆ.
ಸ್ಟೇಟ್ ಮುಂದೆ ಸ್ಟೇಟ್ ಬಿಡು, ಹೋಗು ಹೊರಗೆ ಕೊಟ್ಟು ಅಲ್ಲೇ
ನಾನು ಹೇಳ್ತಾ ಇದ್ದೀನಿ ಆಂಟಿ, ನೋಡಿ ಆಂಟಿ ನೀವು.
ರೋಲ್.
ಹಾ ಈಗ ಹೋಗ್ತಾ ಇದ್ದೀನಿ, ಈಗ ಬರ್ತೀನಿ ವಾಪಸ್ಸು.
ಇವಾಗ ಕೊಡ, ಅಲ್ಲಿ ನಿಂತ್ಕೊಂಡು ಕೊಡ.
ಹಿಂದೆ ಕೊಡು ಬಂದು.
ಅದೇ ಹಿಂಗೆ ಹಿಂಗೆ ಹಾ.
ರೋಲ್. ಕರ್ಕೊಂಡು ಹೋಗ್ತಾ ಇದ್ದಾರೆ. ವಾಪಸ್ ನಿಂತ್ಲು, ಬಂದ್ಲು, ಏಯ್ ಅಂದ್ಲು.
ಸ್ಟಾಪ್.
ಅಯ್ಯಯ್ಯೋ, ಏನ್ ಹಿಂಗ್ ಮಾತಾಡ್ತಿದ್ದಾಳೆ? ಲುಕ್ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ, ಒಬ್ರಿಗೊಬ್ರು ಮುಖ ನೋಡ್ಕೊಳ್ಳಿ.
ಮನೆ ಮಗಳಿಗೆ ಎದುರು ಮಾತಾಡಿದ್ಲು.
ಅವಳನ್ನ ಹಂಗೆ ನೋಡ್ತಾ ಇರಿ, ಶಾಕಲ್ಲೇ ನೋಡ್ತಾ ಇರಿ.
ಈ ತರದೆಲ್ಲ ನಡಿಬೋದಾ ಅಂತ ಅನಿಸ್ತಾ ಇದೆ ನಿಮಗೆ.
ಲುಕ್ ಎಕ್ಸ್ಚೇಂಜ್ ಮಾಡಿ, ಒಬ್ರಿಗೊಬ್ರು ಮುಖ ನೋಡ್ಕೊಳ್ಳಿ. ಈ ಕಡೆ ಬಾ ಪ್ರದೀಟು, ಈ ಟು ಬಾ. ಕಡೆ.
ಹಣೆ ಚಚ್ಕೊಳ್ಳಿ, ಹಣೆ ಚಚ್ಕೊಳ್ಳಿ, ಈ ತರದ್ ಆಗ್ಬಾರ್ದಲ್ಲ ಅಂತ.
ಹಾ, ಓಕೆ, ಬನ್ನಿ.
ಜ್ಯೂಸ್ ತಲೆ ಮೇಲೆ ಹಾಕೊಂಬಿಡಿ ಕೋಪಕ್ಕೆ.
ಅಷ್ಟೇ, ಅದಷ್ಟೇ ಅಷ್ಟೇ ವಿಷಯ.
ಜ್ಯೂಸ್.
ಅಲ್ಲ ಸರ್ ಅಂತೆ ಅಂದ್ಕೊಂಡಿದ್ವಿ, ಈಗ ಗೊತ್ತಾಗ್ತಾ ಇದೆ.
ಕಡೆ. ಹಾ, ತಗೊಳ್ಳಿ, ನಿಮ್ದೇ ಈಗ.
ಮುಂದಿನ
ಏನಮ್ಮ ಇದು ಪೂಜೆ ನಡಿಬೇಕಾದ್ರೆ ಅಸಹ್ಯ.
ಹಾ, ಅವ್ರನ್ನ ನೋಡಿಮ್ಮ, ಅವ್ರನ್ನ ನೋಡ್ಕೊಂಡು. ರೋಲ್.
ರೋಲಿಂಗ್.
ಆಕ್ಷನ್.
ಏನಮ್ಮ ಇದು ಪೂಜೆ ನಡಿಬೇಕಾದ್ರೆ ಅಸಹ್ಯ.
ಅಯ್ಯೋ, ಸುಮ್ಮನಿರಿ ಆಂಟಿ, ನಮ್ಗೆ ಯಾಕೆ ಇದೆಲ್ಲ?
ಕಡೆ. ಹೋಗ್ ತಗೊಳಪ್ಪ ಈ ಕಡೆ.
ಹ್ಞೂ, ರೆಡಿ.
ಅಯ್ಯೋ ಸುಮ್ಮನೆ ಆಂಟಿ, ನಮ್ಗೆ ಯಾಕೆ ಇವೆಲ್ಲ? Ready, roll.
ಇನ್ನೊಂದ್ಸಲ ಹೇಳಿ ಅಕ್ಕ.
ಮಾಡ ಬಜೆ. ಸಾಕು. ರೋಲಿಂಗ್.
ಆಕ್ಷನ್.
ಅಲ್ಲ.
ಅಯ್ಯೋ.
ಅಲ್ಲಿ ಮಾತ್ರ, ಅವ್ರು ಮಾತ್ರ. ರೋಲ್.
ರೋಲಿಂಗ್.
ಆಕ್ಷನ್.
ಅಯ್ಯೋ, ಸುಮ್ಮನಿರಿ ಆಂಟಿ, ನಮ್ಗೆ ಯಾಕೆ ಅವೆಲ್ಲ?
ಕಡೆ. ಓಕೆ, ಕೂಡ್ಸ್ಬಿಡಪ್ಪ. ಅವ್ರು ಹಂಗೆ ಜಂಕನ್ ಹಾಕಿ ಕೂಡ್ಸ್ಬಿಡಿ.
ಕ್ಯಾಮ್ರಾಗೆ ಲೋಪಸ್ ಹಾಕಿ ಕೂತ್ಕೊಳ್ಳಮ್ಮ, ಜಂಪನ್ ಹಾಕೋ.
ಜಂಪ್ಕನ ಡಾಲೋಗಿಯಾ ಸ್ವಲ್ಪ ನಿಕಾಲೋ.
ಇಲ್ಲಿ ಲೋಪಸ್ ಹಾಕಿ, ಅಲ್ಲೇ ಲೋ ಹಾಕೋ. ಲೋಪ.